ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇದೇ ಒಂದು ಹುಣ್ಣಿಮೆ, ಹೌದು, ಜೂನ್ 11ನೇ ತಾರೀಕು ಬಹಳ ವಿಶೇಷವಾದ ಶಕ್ತಿಯುತವಾದಂತಹ ಹುಣ್ಣಿಮೆ ಇದೆ. ಈ ಒಂದು ಹುಣ್ಣಿಮೆಯಿಂದ ಈ 6 ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅದೃಷ್ಟ ವಜ್ರದಂತೆ ಹೊಳೆಯಲು ಆರಂಭವಾಗುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಕುಬೇರ ಪುತ್ರರಾಗುತ್ತಾರೆ. ಅದೃಷ್ಟ ಸಮೃದ್ಧಿ ಶುರುವಾಗುತ್ತದೆ. ನಿಮ್ಮ ಜೀವನದಲ್ಲಿ ಅಂದುಕೊಂಡ ಕೆಲಸವನ್ನು ಆದಷ್ಟು ಬೇಗ ನಿರ್ವಹಿಸಲು ಸಾಧ್ಯವಾಗುತ್ತದೆ. ಹೊಸದಾದ ಆಸ್ತಿ ಖರೀದಿ, ಮನೆ ಕಟ್ಟುವ ಕನಸು, ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಇರುವಂತಹ ತೊಂದರೆಗಳು ಎಲ್ಲವೂ ಕೂಡ ನಿವಾರಣೆಯಾಗಿ ಅತ್ಯುತ್ತಮ ರಾಜಯೋಗದ ದಿನವನ್ನು ಬರಮಾಡಿಕೊಳ್ಳುತ್ತೀರಾ. ಹಾಗಾದರೆ ಯಾವ ರಾಶಿಯವರಿಗೆ ಯಾವೆಲ್ಲ ರೀತಿಯ ಅದೃಷ್ಟಗಳು ದೊರೆಯುತ್ತದೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರನ್ನ ನಂಬುವುದಾದರೆ ಈಗಲೇ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಆಪ್ತರ ಕುರಿತಾದ ಚಿಂತೆಗಳು ಮನಸ್ಸನ್ನು ಕಾಡುತ್ತದೆ. ಈ ಒಂದು ಹುಣ್ಣಿಮೆಯಿಂದ ನೆಮ್ಮದಿ ಇಲ್ಲದ ಸ್ಥಿತಿಯನ್ನು ನೀವು ಅನುಭವಿಸಬಹುದು. ಇದಕ್ಕಾಗಿ ನೀವು ಯಾವಾಗಲೂ ದೇವರ ಜಪವನ್ನು ಮಾಡುವುದು ಉತ್ತಮ. ನಿಮ್ಮ ಮನಸ್ಸಿನಲ್ಲಿ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಅತಿಯಾದ ಕೆಲಸದ ಒತ್ತಡ ಎಲ್ಲ ರೀತಿಯ ಕಾರ್ಯವನ್ನು ಕಷ್ಟಕರವಾಗಿ ಮಾಡುತ್ತದೆ. ಯಾವುದೇ ರೀತಿಯ ಕೆಲಸ ಮಾಡಿದರೂ ಕೂಡ ನೀವು ನೆಮ್ಮದಿಯಿಂದ ಮಾಡಿದರೆ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳಬಹುದಾಗಿದೆ. ಈ ಒಂದು ದಿನದಿಂದ ಸ್ಥಿರವಾದ ಲಾಭ, ಕೀರ್ತಿ, ಯಶಸ್ಸನ್ನು ಪಡೆದುಕೊಂಡು ವಿಶೇಷವಾದ ಲಾಭದ ದಿನಗಳನ್ನು ಬರಮಾಡಿಕೊಳ್ಳುತ್ತೀರಾ. ನಾನು ಎಂಬುದನ್ನು ಬಿಟ್ಟು ನಾವು ಎನ್ನುವುದನ್ನು ಅರಿತಾಗಲೇ ಜೀವನ ಸುಖವಾಗಿರುತ್ತದೆ. ನೀವು ಕಷ್ಟ ಸಮಯದಲ್ಲಿ ಯಾರಿಗೆ ನೀವು ಸಹಾಯವನ್ನು ಮಾಡಿರುತ್ತೀರಾ ಅಂಥವರು ನಿಮ್ಮ ಕಷ್ಟ ಸಮಯದಲ್ಲಿ ನಿಮಗೆ ಕಷ್ಟವನ್ನು ದೂರ ಮಾಡಿ ಒಂದು ವಿಶೇಷವಾದ ಮಾರ್ಗದರ್ಶನವನ್ನು ತಂದುಕೊಡುತ್ತಾರೆ ಎಂದು ಹೇಳಬಹುದು. ನಿಮಗೆ ದಾರಿ ತೋರಿಸಿದ ಗುರುವೇ ಅರಿವು ಮೂಡಿಸುತ್ತದೆ. ಈ ಒಂದು ಸಂದರ್ಭದಲ್ಲಿ ಗುರುವಿಗೆ ಮತ್ತು ನಿಮ್ಮ ತಂದೆ ತಾಯಿಗಳಿಗೆ ಹೆಚ್ಚಿನ ಬೆಲೆ ಮತ್ತು ಮರ್ಯಾದೆಯನ್ನು ಕೊಡುವುದರಿಂದ ನಿಮ್ಮ ಕಷ್ಟಗಳನ್ನು ಸರಿ ಮಾಡಿಸಿಕೊಳ್ಳಲು ಹೊಸದಾದ ಒಂದು ದಾರಿ ದೊರಕುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಅತ್ಯಂತ ವಿಶೇಷವಾದ ಒಂದು ಮಾರ್ಗದರ್ಶನವನ್ನು ಈ ಒಂದು ಹುಣ್ಣಿಮೆಯಿಂದ ಪಡೆದುಕೊಂಡು ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ಮನಸ್ಸಿಗೆ ಒಪ್ಪುವಂತಹ ಶುದ್ಧ ಮನಸ್ಸಿನಿಂದ ಸತ್ಯದ ದಾರಿಯನ್ನು ಹಿಡಿದು ನಡೆದರೆ ಗುರುವೇ ಮೆಚ್ಚಿ ನಿಮಗೆ ದಾರಿಯನ್ನು ತೋರಿಸುತ್ತಾನೆ. ಈ ಒಂದು ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಎಲ್ಲ ರೀತಿಯ ಕನಸುಗಳು ದೂರವಾಗಿ, ಒಂದು ಆಸೆ ಆಕಾಂಕ್ಷೆಗಳು ದೂರವಾಗಿ ಭೌತಿಕ ಸುಖವನ್ನು ಅನುಭವಿಸಲು ನೀವು ಯೋಗ ಮತ್ತು ಧ್ಯಾನದತ್ತ ಮೊರೆ ಹೋಗುವುದು ಉತ್ತಮ. ಅಗಸನು ಕತ್ತೆಯನ್ನು ಒಂದು ಜೀವಿ ಎಂದೇ ತಿಳಿಯದೆ ಭಾರವನ್ನು ಹೇರಿ ಸೇವೆ ತೆಗೆದುಕೊಂಡು ಅದು ಮಾಡಿದ ಉಪಕಾರವನ್ನು ಮರೆಯುತ್ತಾನೆ. ವಿನಾಕಾರಣ ಯಾವ ಭಾರವನ್ನು ಹೊತ್ತು ಕಂಗಾಲಾಗಬೇಡಿ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ನೀವು ನಿಮಗೆ ಮನಸ್ಸಿಗೆ ಇಷ್ಟವಾದಂತಹ ಕೆಲಸಗಳನ್ನು ಮಾಡಿ, ನಿಮ್ಮನ್ನು ನೀವು ಅರಿತುಕೊಳ್ಳಿ, ಸಂತೋಷದಿಂದ ಜೀವನವನ್ನು ನಡೆಸಬೇಕಾಗುತ್ತದೆ. ಈ ಒಂದು ಹುಣ್ಣಿಮೆಯಿಂದ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ದೊರಕುವ ಸಮಯವಾಗಿರುತ್ತದೆ. ನಿಮ್ಮ ಎಲ್ಲ ರೀತಿಯ ಪಾಪ ಕರ್ಮಗಳು, ಮನಸ್ಸಿನ ಸ್ಥಿತಿಯಲ್ಲಿರುವಂತಹ ತೊಂದರೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಇದರಿಂದ ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕಂಡುಕೊಳ್ಳಬಹುದು. ನೀವು ಕೈ ಹಿಡಿದ ಕೆಲಸದಲ್ಲಿ, ವೃತ್ತಿಯಲ್ಲಿ, ವ್ಯಾಪಾರದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುವ ಸಂದರ್ಭ ಇದಾಗಿರುತ್ತದೆ. ಇಷ್ಟೆಲ್ಲ ಲಾಭವನ್ನು ಪಡೆದುಕೊಳ್ಳುವ ಅದೃಷ್ಟವಂತ ರಾಶಿಗಳು ಯಾವುವು ಎಂದರೆ ಕುಂಭರಾಶಿ, ಕರ್ಕಾಟಕ ರಾಶಿ, ಮಿಥುನ ರಾಶಿ, ಮೀನರಾಶಿ, ಮೇಷರಾಶಿ, ಧನಸ್ಸು ರಾಶಿ. ಈ ರಾಶಿಯಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಲಕ್ಷ್ಮೀದೇವಿ ನಮಃ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದ.